ನಮಸ್ಕಾರ. ಇವತ್ತು ನವರಾತ್ರಿಯ ಎರಡನೆಯ ದಿವಸ ಬ್ರಹ್ಮಚಾರಿಣಿ. ನಿನ್ನೆ ವಿಡಿಯೋದಲ್ಲಿ ತಿಳ್ಕೊಂಡ್ವು ಶೈಲಪುತ್ರಿಯ ಬಗ್ಗೆ. ಶೈಲಪುತ್ರಿ ಯಾವ ರೀತಿ ಆಯಿತು, ಶಿವ ಪಾರ್ವತಿಯರು ಎಷ್ಟು ಪ್ರೀತಿಸ್ತಾ ಇದ್ರು, ದಕ್ಷ ಮಹಾರಾಜನ ಒಂದು ಸಭೆ ಸಮಾರಂಭಕ್ಕೆ ಹೋಗಿದಾಗ ದಾಕ್ಷಾಯಿಣಿ ತನ್ನ ದೇಹ ತ್ಯಾಗವನ್ನು ಮಾಡಿದ್ದು, ವಿಷ್ಣು ಚಕ್ರದಿಂದ ದೇಹ ಎಲ್ಲ ತುಂಡಾಗಿ ಹೋಗಿ ಭೂಮಿಯ ಮೇಲೆ ಬಿದ್ದಾಗ ಶಕ್ತಿಪೀಠಗಳ ಆಗಿದ್ದು, ಆಮೇಲೆ ತಾರಕಾಸುರ ತಪಸ್ಸಿಗೆ ಕೂತಿದ್ದು, ಬ್ರಹ್ಮ ವರವನ್ನು ನೀಡಿದ್ದು, ಆನಂತರ ವೀರಭದ್ರೇಶ್ವರ ಸ್ವಾಮಿನೂ ಕೂಡ ಆ ಒಂದು ದಕ್ಷ ಮಹಾರಾಜನ ಸಭೆಯಲ್ಲಿ ಈ ರುದ್ರತಾಂಡವನ್ನು ಶಿವಪ್ಪ ಆಡಬೇಕಾದ್ರೆ ವೀರಭದ್ರೇಶ್ವರ ಜನ್ಮ ತಾಳಿದ್ದು, ಅನಂತರ ತಾರಕಾಸುರ ನನಗೆ ಇಂಥವರಿಂದನೇ ಸಾವು ಬರಬೇಕು ಅಂತೇಳಿ ಕೇಳ್ಕೊಂಡಾಗ ಶಿವ ಪಾರ್ವತಿಯರು ಗಿರಿಜಾ ಕಲ್ಯಾಣ ಆಗಿ ಅಲ್ಲಿಂದ ಸುಬ್ರಹ್ಮಣ್ಯ ಸ್ವಾಮಿ ಜನ್ಮ ತಾಳಿ ತಾರಕಾಸುರನ ಸಂಹಾರ ಆಗಿದ್ದು. ಈ ಶೈಲಪುತ್ರಿ ಅಂತ ಅನ್ನೋದು ಗಿರಿಗಳ ಅಂದರೆ ಪರ್ವತಗಳ ಒಡೆಯ ಹಿಮವತ್ ರಾಜನ ಮಗಳು ಶೈಲಪುತ್ರಿ ಆಗಿದ್ದು, ಕೊನೆಗೆ ಗಿರಿಜಾ ಕಲ್ಯಾಣ ಆಗಿ ಸುಬ್ರಹ್ಮಣ್ಯ ಸ್ವಾಮಿ ಹುಟ್ಟಿ ತಾರಕಾಸುರನ ಸಂಹಾರ ಆಗಿದ್ದು ನಿನ್ನೆ ವಿಡಿಯೋದಲ್ಲಿ ತಿಳ್ಕೊಂಡ್ವಲ್ಲ. ಇವತ್ತು ಬ್ರಹ್ಮಚಾರಿಣಿ ಬ್ರಹ್ಮಚಾರಿಣಿ ಕಮಂಡಲವನ್ನು ಹಿಡಿದು ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಕಠಿಣ ತಪಸ್ಸನ್ನು ಆಚರಿಸುವಂಥವಳು. ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂದರೆ ನಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ, ನಮ್ಮ ಆತ್ಮಬಲ ಹೆಚ್ಚುತ್ತೆ, ನಮ್ಮ ಆತ್ಮದಲ್ಲಿ ಇರ್ತಕ್ಕಂತಹ ಕೆಲವೊಂದು ಕೆಟ್ಟದ್ದನ್ನೆಲ್ಲ ನಾವು ತೊಡೆದು ಹಾಕುವಂತಹ ದಿವಸನೂ ಕೂಡ ಅಷ್ಟೇ. ಮತ್ತು ಇದೊಂದು ಉದಾಹರಣೆಯಾಗಿಯೂ ಕೂಡ ಜಗತ್ತಿಗೆ ಸಾರಿದಂಥದ್ದು. ಈಗ ನೋಡಿ, ತಪಸ್ಸನ್ನು ಆಚರಿಸೋದು ಯಾಕೆ ಅಂತ ಅಂದರೆ, ಇವಾಗ ನಾನು ಶಿವನನ್ನು ಪಡಿಬೇಕು, ಶಿವನನ್ನು ಮದುವೆ ಆಗಬೇಕು ಅಂತೇಳಿ ತುಂಬ ಸ್ವಾಭಿಮಾನದಿಂದ ಕಠಿಣ ತಪಸ್ಸನ್ನು ಆಚರಿಸ್ತಾರೆ. ನಾರದ ಮುನಿಗಳು ಹೇಳಿದ ನಂತರ ಅದೇ ಪ್ರಕಾರವಾಗಿ ಎಷ್ಟೋ ವರ್ಷಗಳ ಕಾಲ ಹಣ್ಣು ಹಂಪಲನ್ನು ತಿಂದ್ಕೊಂಡಿದ್ದು, ಅದಾದ ನಂತರ ಮತ್ತೆ ಎಲೆನೆಲ್ಲ ತಿಂದ್ಕೊಂಡಿದ್ದು ಜೀವಿಸ್ತಾ ಹಾಗೆ ಕಠಿಣ ತಪಸ್ಸನ್ನು ಆಚರಿಸಿ ತನ್ನ ಗುರಿಯನ್ನು ಬೇಕು ಅಂತ ಹೇಳಿ ಆ ತಪಸ್ಸನ್ನು ಕಂಪ್ಲೀಟಾಗಿ ಮಾಡ್ಕೊಂಡಿದ್ದಾದ್ಮೇಲೆ ಶಿವನು ಕೂಡ ಮೆಚ್ಚಿ ಮದುವೆಂತಹ ಇದೊಂದು ಉದಾಹರಣೆ ನಾವು ನೋಡಬಹುದು. ನೋಡಿ, ನಮ್ಮಲ್ಲೂ ಈಗ ತುಂಬ ಜನ ಮೆಡಿಟೇಷನ್ ಮಾಡ್ತಾರೆ, ಮೆಡಿಟೇಷನ್ಗಂತ ಬರ್ತಾರೆ, ಹೀಲಿಂಗಿಗೆ ಅಂತೇಳಿ ಬರ್ತಾರೆ. ಅವ್ರುಗಳಲ್ಲೂ ಕೂಡ ಅಷ್ಟೇ ಆಲ್ಮೋಸ್ಟ್ ನೆಗೆಟಿವ್ ಎನರ್ಜಿ ತುಂಬ ಇದ್ದೇ ಇರುತ್ತೆ, ಯಾವುದೋ ಒಂದು ಸೋಲ್ ಕಾಡ್ತಾ ಇರುತ್ತೆ ಅಂತ ತಿಳ್ಕೊಳ್ಳಿ. ಈಗ ನಾವು ಮೆಡಿಟೇಷನ್ ಮಾಡೋಕ್ಕಂತ ಕೂತ್ಕೊಂಡಾಗ್ಲೂ ಎಷ್ಟೋ ಸಮಯದಲ್ಲೂ ಕೂಡ ಅಷ್ಟೇ ಬೇಡದೇ ಇರೋ ಆಲೋಚನೆಗಳೆಲ್ಲ ಬರ್ತಾ ಇರುತ್ತೆ. ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಇಂಥ ಆಲೋಚನೆಗಳು ಬಂದರೆ ಅದನ್ನ ನಮಗೆ ನಾವೇ ನಾವು ಅವಾಯ್ಡ್ ಮಾಡ್ಬೋದು, ಇಲ್ಲಾಂದ್ರೆ ಅದನ್ನ ನೆಗ್ಲೆಕ್ಟ್ ಮಾಡಬೇಕು ಅಂತೇಳಿ. ನಮ್ಮ ಗುರಿ ಏನಿದೆ ಅದನ್ನು ನಾವು ಕೊನೆವರೆಗೂ ಕೂಡ ನಾವು ತಲುಪಬೇಕು. ಈಗ ನಾವು ಯಾವುದಾದ್ರೂ ಒಂದು ಗುರಿ ತಲುಪಬೇಕು. ಈಗ ಒಂದು ಕಾರ್ ತೊಗೊತೀವೋ, ಮನೆ ತೊಗೊತೀವೋ, ಒಂದು ಒಡವೆ ತೊಗೊತೀವೋ, ಅಥವಾ ಏನಾದರೂ ಒಂದು ವಿದ್ಯೆ ಕಲಿತೀವಿ ಅಂದರೆ ಅದಕ್ಕೆ ಪ್ರಿಪ್ರೇಷನ್ ಕರೆಕ್ಟಾಗಿ ಮಾಡ್ಕೋಬೇಕಲ್ಲ. ಅದೇನು ಮಾಡ್ಕೊಂಡಲ್ಲೇ ಸೀದಾ ಸಾದಾ ಏ ಹೆಂಗೆ ಬರುತ್ತೆ ಹಂಗೆ ಲೈಫು ಅಂತೇಳಿ ಹೋಗ್ತಾ ಇದ್ರೆ ಏನು? ಈ ಕಠಿಣ ತಪಸ್ಸಿನಿಂದ ಏನಾಯಿತು? ಶಿವನನ್ನು ಪಡಿಲೇಬೇಕು ಅಂತೇಳಿ ಬ್ರಹ್ಮಚಾರಿಣಿ ಶಿವನನ್ನು ಪಡೆಯೋದಕ್ಕೋಸ್ಕರ ಕಠಿಣ ತಪಸ್ಸನ್ನು ಮಾಡೋದು, ಅದೆಷ್ಟೇ ವರ್ಷಗಳಾದರೂ ಪರವಾಗಿಲ್ಲ ಅಂತೇಳಿ ತಪಸ್ಸನ್ನು ಮಾಡಿ ತನ್ನ ಗುರಿಯನ್ನು ಕೊನೆಗೆ ತಲುಪಿದ್ದು. ಅಂದರೆ ಇದು ಒಂದು ಎಕ್ಸಾಂಪಲ್ ಆಗಿ ಜಗತ್ತಿಗೆ ಸಾರಿರುವಂಥದ್ದು. ಈಗ ನಾವಾದ್ರೂ ಕೂಡ ಅಷ್ಟೇ, ಯಾವುದಾದ್ರೂ ಒಂದು ವಿಚಾರದಲ್ಲಿ ನಾವು ಇದನ್ನು ಪಡಿಲೇಬೇಕು, ಇದು ನಮ್ಮ ಗುರಿಯನ್ನು ತಲುಪಲೇಬೇಕು ಅಂತ ಅಂದಾಗ ಅದಕ್ಕೆ ನಾವು ಸರಿಯಾದ ರೀತಿಯಾಗಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ನಮ್ಮ ಆತ್ಮಬಲವನ್ನು ಹೆಚ್ಚಿಸಬೇಕು, ನಮ್ಮ ಆತ್ಮಾಭಿವೃದ್ಧಿ ಆಗಬೇಕು, ನಮ್ಮನ್ನು ನಾವು ಮೊದಲನೇದಾಗಿ ನಂಬಬೇಕಾಗುತ್ತೆ. ಕೆಲವರೆಲ್ಲ ನಂಬೋದೇ ಇಲ್ಲ, ಬೇರೆ ಬೇರೆ ಥರದಲ್ಲೆಲ್ಲ ಥಿಂಕ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರು ಏನೇ ಒಂದು ಗುರಿ ತಲುಪಬೇಕು ಅಂದರೂ ಅಲ್ಲಲ್ಲಲ್ಲೇ ಸ್ಟಕ್ಕಾಗಿ ಹೋಗುತ್ತೆ. ಈಗ ಧ್ಯಾನನೂ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ತುಂಬ ಜನಕ್ಕೆ ಹೇಳ್ತಾ ಇರ್ತೀನಿ, ಕೈಮದ್ದಿನ ವಿಷಯದಲ್ಲಾಗಿರ್ಬೋದು ಅಥವಾ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ ಬರ್ತಾರೆ, ತುಂಬ ಜನ ಕ್ಲೈಂಟ್ ಎಲ್ಲ ಬರ್ತಾರಲ್ಲ. ಈಗ ಔಷಧಿ ತಗೊಳಕ್ಕಂತ ಬಂದಾಗ್ಲೂ ಕೂಡ ಅಷ್ಟೇ, ತುಂಬ ಅವ್ರ ಬಗ್ಗೆ ಅವ್ರಿಗೆ ನಂಬಿಕೆನೇ ಇರೋದಿಲ್ಲ, ಆ ಥರ ಎಲ್ಲ ಫೀಲ್ ಮಾಡ್ಕೊತಾ ಇರ್ತಾರೆ. ಅವ್ರ ಬಗ್ಗೆ ಅವ್ರ ನಂಬಿಕೆ ಇಟ್ಕೊಂಡು ಆತ್ಮವಿಶ್ವಾಸನ ಯಾವಾಗ ಬೆಳೆಸ್ಕೊಂಡು ಹೋಗ್ತಾರೆ ಅಲ್ಲೇ ಫಿಫ್ಟಿ ಪರ್ಸೆಂಟ್ ಕಾಯಿಲೆ ಹೊರಟೋದಂಗೆನೆ. ಆದಷ್ಟು ಧ್ಯಾನ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ಕೂಡ ಒಂದು ಕಠಿಣ ತಪಸ್ಸಿದ್ದಂಗೆ. ಈಗ ನಾವೇನೋ ಒಂದು, ಈಗ ನಮಗೇನೋ ಹುಷಾರಿಲ್ಲ ಅಂತ ತಿಳ್ಕೊಳ್ಳಿ, ಹುಷಾರಿಲ್ಲ ಅಂತ ಅಂದರೆ ಅದನ್ನ ಕ್ಲಿಯರ್ ಮಾಡ್ಕೋಬೇಕು ಅಂತೇಳಿ ನಾವೊಂದು ಗುರಿಯನ್ನು ಇಟ್ಕೊತೀವಲ್ಲ, ಅದೆಂಗೆ ಇಷ್ಟೊಂದೆಲ್ಲ ಹುಷಾರಿಲ್ಲಲ್ಲ ಅಂತೇಳಿ ನಾವು ತುಂಬ ಪ್ರಯತ್ನ ಪಡೋದಿಲ್ವಾ? ಅದೇ ಪ್ರಕಾರವಾಗಿಯೇ ಇದು ಕೂಡ ಒಂದು ತಪಸ್ಸಿದ್ದಂಗೆ. ನಮ್ಮ ಆರೋಗ್ಯವನ್ನು ಕೂಡ ಅಷ್ಟೇ ನಾವು ಕಾಪಾಡ್ಕೋಬೇಕಾಗುತ್ತೆ. ಯಾವುದಾದ್ರೂ ಒಂದು ಗುರಿ ತಲುಪಬೇಕು ಅಂದ್ರೂ ಕೂಡ ಅಷ್ಟೇ, ಅದಕ್ಕೆ ಏನು ಬೇಕು ಏನು ಬೇಡ, ಈ ಗುರಿ ತಲುಪೋದಕ್ಕೆ ಸಾಧ್ಯನಾ ಏನು ಅಂತೇಳ್ಬಿಟ್ಟು ಫಸ್ಟು ನಾವು ಥಿಂಕ್ ಮಾಡಿ ಆಮೇಲೆ ಗುರಿಯ ಬಗ್ಗೆ ನಾವು ಆಲೋಚನೆನ ಮಾಡಬೇಕು. ಈ ಜಗತ್ತಿನಲ್ಲಿ ನಾವು ಎಷ್ಟೋ ಉದಾಹರಣೆಗಳನ್ನ ನೋಡಿರ್ಬೋದು, ಎಂತೆಂಥವ್ರು ಎಂತೆಂಥ ಗುರಿನೆಲ್ಲ ತಲುಪಿದ್ದಾರೆ ಅಲ್ವಾ? ಹಾಗೆ ಅದೇ ರೀತಿಯಾಗಿ ನಾವೂ ಕೂಡ ಅಷ್ಟೇ, ಈಗ ಬ್ರಹ್ಮಚಾರಿಣಿ ಯಾವ ರೀತಿಯಾಗಿ ಕಠಿಣ ತಪಸ್ಸನ್ನು ಆಚರಿಸಿ ತನ್ನ ಗುರಿಯನ್ನು ತಲುಪಿದ್ರೋ ಅದು ಜಗತ್ತಿಗೆ ಉದಾಹರಣೆ ಆಗಿದೆ. ಹಾಗಾಗಿ ನಮಗೆ ಯಾವುದು ಬೇಕು ಯಾವುದು ಬೇಡ, ಬೇಡದೇ ಇರೋದನ್ನು ನಾವು ಹೇಗೆ ಹೊರಗಡೆ ಹಾಕಬೇಕು, ಬೇಕಾಗಿರೋದನ್ನು ನಾವು ಹೇಗೆ ತೆಗೆದುಕೊಳ್ಬೇಕು ಅಂತೇಳಿ ಈ ನವರಾತ್ರಿ ಹಬ್ಬದ ದಿವಸದ ನಾವು ಒಳ್ಳೆ ಎನರ್ಜಿ ಇರುತ್ತೆ, ಆ ಒಳ್ಳೆ ಎನರ್ಜಿಯನ್ನು ನಾವು ಕೂಡ ತೆಗೆದುಕೊಂಡು ನಮ್ಮ ಆತ್ಮವಿಶ್ವಾಸ, ನಮ್ಮ ಆತ್ಮಬಲವನ್ನು ಹೆಚ್ಚಿಸ್ಕೊಂಡು ನಮ್ಮ ಆತ್ಮಾಭಿವೃದ್ಧಿಯನ್ನು ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.